ಹೊಸಕೋಟೆ ಯೋಜನಾ ಪ್ರಾಧಿಕಾರದ ಪ್ಲಾನಿಂಗ್ ಅಥಾರಿಟಿ ನಾಮ ನಿರ್ದೇಶಕರಾಗಿ ನಗರಸಭೆ ವತಿಯಿಂದ ನಗರಸಭೆ ಸದಸ್ಯರಾದ ನಿತಿನ್ ಶ್ರೀನಿವಾಸ್ ಅವರನ್ನು ಆಯ್ಕೆ ಮಾಡಲಾಗಿದ್ದು, ನಗರಸಭೆ ಅಧ್ಯಕ್ಷರು, ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರು, ಸ್ಥಾಯಿ ಸಮಿತಿಯ ಅಧ್ಯಕ್ಷರು ಸೇರಿದಂತೆ ನಗರಸಭೆ ಸದಸ್ಯರು ಅಭಿನಂದಿಸಿದರು.
ಹೌದು, ಹೊಸಕೋಟೆ ಯೋಜನಾ ಪ್ರಾಧಿಕಾರದ ಪ್ಲಾನಿಂಗ್ ಅಥಾರಿಟಿ ನಾಮನಿರ್ದೇಶಕರಾಗಿ ನಗರಸಭೆ ವತಿಯಿಂದ ನಗರಸಭೆ ಸದಸ್ಯರಾದ ನಿತೀಶ್ ಶ್ರೀನಿವಾಸ್ ಅವರನ್ನ ಆಯ್ಕೆ ಮಾಡಲಾಗಿದ್ದು, ನಗರಸಭೆ ಅಧ್ಯಕ್ಷರು, ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರು, ಸ್ಥಾಯಿ ಸಮಿತಿ ಅಧ್ಯಕ್ಷರು ಸೇರಿದಂತೆ ನಗರಸಭೆ ಸದಸ್ಯರು ಹೂಗುಚ್ಛ ನೀಡುವುದರ ಮೂಲಕ ಅಭಿನಂದಿಸಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಮಾತನಾಡಿದ ನಿತಿನ್ ಶ್ರೀನಿವಾಸ್ ಅವರು, ನನ್ನನ್ನ ಯೋಜನಾ ಪ್ರಾಧಿಕಾರದ ಪ್ಲಾನಿಂಗ್ ಅಥಾರಿಟಿಗೆ ನಾಮನಿರ್ದೇಶಕರಾಗಿ ಆಯ್ಕೆ ಮಾಡಲು ಸಹಕರಿಸಿದ ಮಾಜಿ ಸಚಿವರು, ಹಾಲಿ ವಿಧಾನ ಪರಿಷತ್ ಸದಸ್ಯರಾದ ಎಂಟಿಬಿ ನಾಗರಾಜು ಅವರಿಗೆ ಹಾಗೂ ಅವರ ಪುತ್ರ ನಿತೀಶ್ ಪುರುಷೋತ್ತಮ್ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ನಗರಸಭೆ ಅಧ್ಯಕ್ಷರಿಗೂ, ಸ್ಥಾಯಿ ಸಮಿತಿ ಅಧ್ಯಕ್ಷರಿಗೂ ಹಾಗೂ ಎಲ್ಲಾ ನಗರಸಭೆ ಸದಸ್ಯರಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಎಂದರು.
ಮೊದಲನೇದಾಗಿ ನಮ್ಮೆಲ್ಲರ ನೆಚ್ಚಿನ ಮಾಜಿ ಸಚಿವರು ಸನ್ಮಾನ್ಯ ಶ್ರೀ MTB ನಾಗರಾಜಣ್ಣವ್ರಿಗೆ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೂ ನನ್ನೆಲ್ಲ ಸಹಪಾಠಿಗಳು, ನಗರಸಭಾ ಸದಸ್ಯರುಗಳು, ಇವರೆಲ್ಲ ಸಹಕಾರದಿಂದ ನಮ್ಮ ನಗರಸಭೆಯಿಂದ ಕೋಆಪ್ ಆಗಿ BMRD Hosakote planning ಅಥಾರಿಟಿಗೆ ನನ್ನನ್ನು ನೇಮಿಸಿದ್ದಕ್ಕೆ ಬೋರ್ಡಿಗೆ ಹಾಗೂ ನಮ್ಮ ಗುರು ಹಿರಿಯರು ನಮ್ಮ ಸನ್ಮಾನ್ಯ ಶ್ರೀ MTB ನಾಗರಾಜಣ್ಣವ್ರಿಗೆ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ.